ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವಂತಹ ಸಾಂಖ್ಯ ಯೋಗದ ಮೂವತ್ತು ಶ್ಲೋಕ ಮತ್ತು ಮೂವತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಮೂವತ್ತನೆಯ ಶ್ಲೋಕ ಇಂತಿದೆ. ದೇಹಿ ನಿತ್ಯಮವಧ್ಯೋಯಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಶೋಚಿತುಮರ್ಹಸಿ. ಭಾರತ, ಎಲ್ಲರ ದೇಹದಲ್ಲಿರುವ ಈ ಆತ್ಮನು ಎಂದಿಗೂ ನಾಶವಾಗುವುದಿಲ್ಲ. ಆದ ಕಾರಣವೇ ನೀನು ಯಾರನ್ನೂ ಕುರಿತು ಶೋಕಿಸಬಾರದು ಎಂಬ ಅಂಶವನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಎಲ್ಲರಲ್ಲಿರುವ ಆತ್ಮ ದೇಹದಲ್ಲಿದ್ದರೂ ದೇಹ ಧರ್ಮದಿಂದ ಬಾಧಿತವಾಗುವುದಿಲ್ಲ. ಪಾತ್ರೆಗೆ ಏನಾದರೂ ಆದರೆ ಅದರ ಒಳಗಿರುವಂಥ ಒಂದು ಖಾಲಿಯಾದ ಜಾಗಕ್ಕೆ ಏನಾದರೂ ಮಾಡೋದಕ್ಕಾಗತ್ಯೇ? ಇಲ್ಲ. ಅಲ್ಲಿಗೆ ಆತ್ಮದೃಷ್ಟಿಯಿಂದ ಮಾತನಾಡುವುದನ್ನ ಕೂಡ ಸ್ವಧರ್ಮ ದೃಷ್ಟಿಯಿಂದ ಮಾತನಾಡಬಾರ್ದು ಅನ್ನುವಂಥದ್ದು ಇಲ್ಲಿ ಕೃಷ್ಣನ ಮಾತು. ಯಾಕೆಂದ್ರೆ ಎಲ್ಲ ಜೀವಿಗಳ ಶರೀರದಲ್ಲಿರುವಂಥ ಆತ್ಮ ಏನಿದೆ ಅದು ನಿತ್ಯ ಮತ್ತು ಅದು ಅವಿನಾಶಿ. ಅನಾತ್ಮನು ನಾಶವಾಗುವಂಥದ್ದು. ಆದ್ದರಿಂದ ಈ ಒಂದು ದೊಡ್ಡ ಯುದ್ಧದಲ್ಲಿ ಶತ್ರುಗಳನ್ನ ಎದುರಿಸುವಾಗ ಅವರನ್ನ ಕೊಲ್ಲಬೇಕು ಅಂತಂದಾಗ ನೀನು ಶೋಕಿಸಬಾರ್ದು ಅಂತ ಹೇಳಿ ಕೃಷ್ಣ ಇಲ್ಲಿ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಈ ಭಾವವನ್ನ ಹೊರತರುವುದಕ್ಕಾಗಿಯೇ ಹಿಂದಿನ ಶ್ಲೋಕಗಳಲ್ಲಿ ಕೃಷ್ಣ ಆತ್ಮನ ಸ್ವರೂಪದ ಬಗ್ಗೆ ಮತ್ತು ಅನಾತ್ಮನ ಮಿತಿಯನ್ನ ಇಲ್ಲಿ ಹೇಳಿರುವಂಥದ್ದು. ಹೆಚ್ಚು ಕಡಿಮೆ ಹನ್ನೊಂದನೆಯ ಶ್ಲೋಕದಿಂದ ಆರಂಭವಾದಂತಹ ಈ ಆತ್ಮನ ನಿರೂಪಣೆ ಈ ಶ್ಲೋಕದವರೆಗೂ ಮುಂದುವರಿತಾ ಬಂದಿದೆ.
ಅವಿನಾಶಿ ಆತ್ಮನ ದೃಷ್ಟಿಯಿಂದ ಶೋಕಿಸುವುದಕ್ಕಾಗಲಿ ಅಥವಾ ಮೋಹಿಸಿಕೊಳ್ಳುವುದಕ್ಕಾಗಲಿ ಅವಕಾಶವೇ ಇಲ್ಲ ಎಂಬುದನ್ನ ಈ ಶ್ಲೋಕ ನಮಗೆ ತಿಳಿಸ್ತಾ ಇರುವಂಥದ್ದು. ಆತ್ಮ ಯಾವತ್ತಿಗೂ ನಾಶವಾಗದಿರುವಂಥ ವಸ್ತು. ಹಾಗಾಗಿ ದೇಹದೊಳಗಿರುವಂಥ ಆತ್ಮನ ಬಗ್ಗೆ ನೀನು ಶೋಕಿಸದೆ ಆತ್ಮ ಅನಿತ್ಯ ಎಂಬುದನ್ನ ತಿಳಿ ಎನ್ನುವಂಥದ್ದು ಕೃಷ್ಣನ ಮಾತು. ಇನ್ನು ಮೂವತ್ತೊಂದನೆಯ ಶ್ಲೋಕ ಇಂತಿದೆ. ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾಧಿಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಸ್ವಧರ್ಮದ ದೃಷ್ಟಿಯಿಂದ ನೋಡಿದರೂ ನೀನು ಅನುಮಾನಿಸಬಾರದು, ಏಕೆಂದರೆ ಧರ್ಮಯುದ್ಧಕ್ಕಿಂತ ಕ್ಷತ್ರಿಯನಿಗೆ ಶ್ರೇಯಸ್ಕರವಾಗಿರುವಂಥದ್ದು ಬೇರೊಂದಿಲ್ಲ. ಈ ಒಂದು ಮಾತನ್ನ ಕೂಡ ಕೃಷ್ಣ ಯಾಕೆ ಹೇಳ್ತಾ ಇದ್ದಾನೆ ಅಂತಂದ್ರೆ, ಅರ್ಜುನ ಈಗ ಯುದ್ಧವನ್ನ ಸ್ವಧರ್ಮದ ದೃಷ್ಟಿಯಿಂದ ನೋಡ್ಬೇಕಾಗಿದೆ ಅಂತ ಹೇಳಿ. ಇಲ್ಲಿ ಸ್ವಧರ್ಮ ಅಂತಂದ್ರೆ ಯಾವುದು? ಅರ್ಜುನ ಒಬ್ಬ ರಾಜ. ರಾಜನಾಗಿ ಆತನಿಗೆ ಪ್ರಜಾಪಾಲನೆಯೇ ಮೂಲ ಕರ್ತವ್ಯ. ಪ್ರಜೆಗಳನ್ನ ಧರ್ಮಯುತವಾಗಿ ನ್ಯಾಯ ಮಾರ್ಗದಲ್ಲಿ ನಡೆಯುವಂತೆ ಮಾಡಿ ತಾನೂ ಕೂಡ ಅಂಥದ್ದೇ ನ್ಯಾಯ ಮಾರ್ಗದಲ್ಲಿ ನಡೆಯಬೇಕಾಗಿರುವಂಥದ್ದು ಅರ್ಜುನನ ಮೂಲ ಕರ್ತವ್ಯ. ಈ ಮೂಲ ಕರ್ತವ್ಯದ ಧರ್ಮ ಯಾವುದು? ಅದು ಕ್ಷತ್ರಿಯ ಧರ್ಮ. ಈ ಕ್ಷತ್ರಿಯನ ಧರ್ಮ ರಾಜ್ಯವನ್ನ ನ್ಯಾಯವಾಗಿ ಪರಿಪಾಲಿಸುವುದು ಮತ್ತು ಅಲ್ಲಿ ಸತ್ಯ, ಧರ್ಮ ಇವುಗಳಿಗೆ ಮಾತ್ರ ರಕ್ಷಣೆ ಕೊಡುವಂಥದ್ದು ಆಗಿದೆ. ಯಾವಾಗ ಇಂಥ ಸತ್ಯ, ಧರ್ಮ, ನ್ಯಾಯದ ಆದರ್ಶಗಳಿಗೆ ಕುಂದು ಬರುತ್ತದೋ ಆಗ ಅವನು ಅದಕ್ಕಾಗಿ ಮತ್ತು ಅದರ ವಿರುದ್ಧವಾಗಿ ಹೋರಾಡಲೇಬೇಕು. ಅಂಥ ಒಂದು ಕೆಲಸ ಮಾಡುವಂಥ ಕ್ಷತ್ರಿಯ ಧರ್ಮದಲ್ಲಿ ಅರ್ಜುನ ಜನ್ಮವನ್ನ ತಾಳಿದ್ದಾನೆ. ಆ ಕಾರ್ಯಕ್ಕಾಗಿಯೇ ಆತ ಇಡೀ ಜನ್ಮ ಪೂರ್ತಿ ತರಬೇತಿಯನ್ನೂ ಕೂಡ ಪಡೆದುಕೊಂಡಿದ್ದಾನೆ. ಆದ್ರೆ ಆ ತರಬೇತಿಯನ್ನ ಪಡೆದು ಆ ಧರ್ಮದಲ್ಲಿ ನಡೀತೇನೆ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನ ಪಡೆದಾಗಿಯೂ ಕೂಡ ಈಗ ಅವನ ಆ ಕೆಲಸ ಮಾಡೋದಿಲ್ಲ ಅಂಥೇಳಿ ಅಂದಾಗ ಅದು ಅಧರ್ಮವಾಗತ್ತೆ. ಆ ತರಬೇತಿಯನ್ನ ಪಡ್ಕೊಂಡಿರುವಂಥ ಕೆಲಸವನ್ನ ನಿರ್ವಹಿಸುವಂಥ ಸಮಯ ಇದೀಗ ಅವನ ಕಣ್ಣ ಮುಂದೆ ಬಂದಿದೆ. ಈಗ ಅವನು ಅದಕ್ಕಾಗಿ ಸ್ವಲ್ಪವೂ ಅಳುಕದೆ, ಅಂಜದೆ, ದುಡುಕದೆ ಅವನು ಯುದ್ಧ ಮಾಡಬೇಕು. ಆದ್ರೆ ಅವನು ಯುದ್ಧ ಮಾಡಬೇಕು ಯಾತಕ್ಕಾಗಿ? ತನ್ನ ಸ್ವಂತ ಪ್ರಯೋಜನಕ್ಕಾಗಿ ಅಲ್ಲ.
ಕ್ಷತ್ರಿಯನ ಧರ್ಮದ ದೃಷ್ಟಿಯಿಂದ ಅವನು ಈ ಯುದ್ಧವನ್ನ ನೋಡ್ಬೇಕಾಗಿದೆ. ಯಾವಾಗ ಅನ್ಯಾಯ ಮಾಡುವವರನ್ನ ದಂಡಿಸೋದಿಲ್ವೋ ಆಗ ನಾವು ಅನ್ಯಾಯಕ್ಕೆ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತದೆ. ಯಾರು ಸುಳ್ಳು ಹೇಳ್ತಾ ಇದ್ದಾರೋ ಅವರ ವಿರುದ್ಧ ನಾವು ವಿರೋಧಾಭಾಸವನ್ನ ತೋರದೇ ಇದ್ರೆ ಆ ಸುಳ್ಳಿಗೆ ನಾವು ಪ್ರಚೋದನೆಯನ್ನ ಕೊಟ್ಟಂತೆ ಆಗುತ್ತದೆ. ಆಗ ಅದನ್ನ ನಾವು ನೋಡಿಯೂ ನೋಡದಂತೆ ಇರುವಂಥದ್ದು ಪಾಪ. ಸಾಧಾರಣ ಯುದ್ಧಕ್ಕೆ ಅವಕಾಶ ಬಂದಾಗಲೇ ನಾವು ಅದಕ್ಕೆ ವಿರುದ್ಧನಾಗದೆ ಕ್ಷತ್ರಿಯನ ಕರ್ತವ್ಯವನ್ನ ಪಾಲಿಸ್ಬೇಕು. ಅದೇ ಧರ್ಮಯುದ್ಧ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಇಂಥ ಧರ್ಮಯುದ್ಧದ ಅವಕಾಶಗಳಿದೆಯಲ್ವಾ, ಅದು ಸಿಕ್ಕೋದು ಬಹಳ ಅಪರೂಪ. ಕೇವಲ ಕಾದಾಡಕ್ಕೆ, ಹೊಡೆದಾಟಕ್ಕೆ, ಜಗಳಗಳಿಗೆ ನಮಗೆ ಅವಕಾಶಗಳು ಸಿಕ್ಬಹುದು. ಆದ್ರೆ ಧರ್ಮಕ್ಕಾಗಿ, ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಕಾದಾಡುವಂಥ ಅವಕಾಶ ಇದೆಯಲ್ವಾ, ಅದು ಎಲ್ರಿಗೂ ಸಿಗೋದಿಲ್ಲ. ಅಂಥ ಅವಕಾಶಗಳನ್ನ ಸಿಕ್ಕಾಗ ನಾವು ಆ ಅವಕಾಶಗಳನ್ನ ಸದ್ಬಳಕೆ ಮಾಡ್ಕೊಳ್ಬೇಕು. ಅಂಥ ಸದ್ಬಳಕೆಯೇ ನಮ್ಮ ಜೀವನದ ಸಾರ್ಥಕತೆ ಅನ್ನುವಂಥದ್ದು ಇಲ್ಲಿ ಕೃಷ್ಣನ ಮಾತು. ಆ ಅಂಥ ಅವಕಾಶಗಳನ್ನ ಕಳೆದುಕೊಂಡ್ರೆ ಮತ್ತೆ ಆ ಅವಕಾಶಗಳು ನಮಗೆ ಸಿಕ್ಕೋದಿಲ್ಲ. ಸಿಗುವ ಅವಕಾಶಗಳನ್ನ ಸತ್ಫಲ ರೂಪವಾಗಿ, ಸತ್ಪರಿಣಾಮವಾಗಿ ಅದಕ್ಕೆ ನಾವು ನ್ಯಾಯ ಒದಗಿಸಿದಲ್ಲಿ ಅಂಥ ಕಾರ್ಯ ಬಹಳ ಶ್ರೇಯಸ್ಕರ ಅನ್ನುವಂಥದ್ದು ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಕೃಷ್ಣ ಇಲ್ಲಿ ಮತ್ತೊಂದು ಅಂಶವನ್ನ ಕೂಡ ತಿಳಿಸ್ತಾ ಇದ್ದಾನೆ. ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧ ಏನ್ ನಡೀತಾ ಇದೆ, ಈ ಯುದ್ಧದಲ್ಲಿ ಕೌರವರು ನಿಜವಾದ ದಾಳಿಕೋರರು. ಆದ್ದರಿಂದಲೇ ಧರ್ಮಯುದ್ಧವನ್ನ ನಡೆಸೋದಕ್ಕೆ ಅರ್ಜುನ ಸಂದೇಹ ಪಡಬೇಕಾಗಿಲ್ಲ ಅಂತ ಹೇಳಿ. ಅದೃಷ್ಟವಂತರಿಗೆ ಮಾತ್ರ ಇಂತಹ ಸದವಕಾಶ ಸಿಗತ್ತೆ. ಅಂತಹ ಸದವಕಾಶವನ್ನ ಸದ್ಬಳಕೆ ಮಾಡುವುದರ ಮೂಲಕ ಅನ್ಯಾಯದ ವಿರುದ್ಧ, ಅಧರ್ಮದ ವಿರುದ್ಧ ಹೋರಾಡು ಅಂತ ಹೇಳಿ ಕೃಷ್ಣ ಇಲ್ಲಿ ಅರ್ಜುನನಿಗೆ ಬೋಧಿಸುತ್ತಿರುವಂಥದ್ದು. ಅದಕ್ಕಾಗಿಯೇ ಮುದ್ದುರಾಮನು ಕೂಡ ಹೀಗೆ ಹೇಳ್ತಾ ಇದ್ದಾನೆ. ಎಲ್ಲಿ ವಿಚಾರದ ದೀಕ್ಷೆ ಅಲ್ಲಿ ತೃಪ್ತಿಯ ಬೆಳಕು, ಎಲ್ಲಿ ವಿಚಾರದ ದೀಕ್ಷೆ ಅಲ್ಲಿ ತೃಪ್ತಿಯ ಬೆಳಕು, ಆ ಮಹಾಮನೆಯ ಮರೆಹೊಕ್ಕು ಬದುಕು ನೀನು, ನಡೆಯದಿರೆ ನೀ ಕುಂಟ ಅರಿಯದಿರೆ ನೀ ಹೆಳೆವ, ನಡೆಯದಿರೆ ನೀ ಕುಂಟ ಅರಿಯದಿರೆ ನೀ ಹೆಳೆವ, ಅಂಧನಾಗುವೆ ಏಕೆ ಮುದ್ದು ರಾಮ, ಅಂಧನಾಗುವೆ ಏಕೆ ಮುದ್ದು ರಾಮ.
ಯಾವಾಗ ನಾವು ವಿಚಾರದ ದೀಕ್ಷೆಯನ್ನ ಪಡ್ಕೊಳ್ತೇವೋ ಅಲ್ಲಿ ನಮಗೆ ತೃಪ್ತಿಯ ಬೆಳಕು ಮೂಡ್ತದೆ. ಹಾಗಾಗಿ ನಾವು ಅಂತಹ ಮಹಾ ಮನೆಯಲ್ಲಿ ಇರಬೇಕು. ಯಾವಾಗ ನಾವು ಕಾಲಿದ್ದೂ ಕೂಡ ನಡೆಯೋದಕ್ಕೆ ಸೋಂಬೇರಿತನ ಮಾಡ್ತೇವೋ ಆಗ ಕುಂಟರು ಎನಿಸಿಕೊಳ್ಳುತ್ತೇವೆ. ವಿಷಯವನ್ನ ಅರಿಯಲಿಕ್ಕೆ ಬುದ್ಧಿ ಇದ್ದರೂ ಕೂಡ ಯಾವಾಗ ನಾವು ಅದಕ್ಕೆ ಸೋಂಬೇರಿತನವನ್ನ ಮಾಡ್ತೇವೋ ಆಗ ನಾವು ಹೆಳವ ಅಂತ ಅನ್ನಿಸ್ಕೊಂಡ್ಬಿಡ್ತೇವೆ. ಹಾಗಾಗಿ ಕಣ್ಣಿದ್ದರೂ ಕೂಡ ನೀನೇಕೆ ಕುರುಡನಾಗುವುದರ ಮೂಲಕ ಅಂಧ ಅನ್ನಿಸಿಕೊಳ್ತೀಯ? ಬುದ್ಧಿ ಇರುವಾಗ ತಿಳಿವಳಿಕೆಯನ್ನ ಪಡೆದುಕೋ, ಮನಸ್ಸು ಇದ್ದಾಗ ಸರಿಯಾದ ದೃಷ್ಟಿಕೋನವನ್ನ ಬೆಳೆಸಿಕೋ. ಈ ಬುದ್ಧಿ ಮತ್ತು ಮನಸ್ಸನ್ನ ಸಮತೋಲನದ ಮೂಲಕ ಈ ಬದುಕನ್ನ ಸಾಗಿಸಿದಾಗ ಮಾತ್ರ ಬದುಕು ಸಾರ್ಥಕತೆಯನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಎನ್ನುವಂಥದ್ದೇ ಇಂದಿನ ಮುದ್ದುರಾಮನ ಮತ್ತು ಶ್ರೀಕೃಷ್ಣನ ನುಡಿಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.